Hi hello friends, welcome to my channel. Bhagyalakshmi ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಹಾಗೆ ಕೊನೆಯಲ್ಲಿ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ನಿಮಗನ್ಸದಲ್ಲಿ ಪ್ಲೀಸ್ ಒಂದು ಲೈಕನ್ನು ಕೊಡಿ ಫ್ರೆಂಡ್ಸ್. ಸಂಚಿಕೆ ಶುರುವಿನಲ್ಲಿ ಭಾಗ್ಯ ಕಿಶನ್ ಹೆಸರನ್ನ ಹಾಳು ಮಾಡಿರೋದು, ಹಾಗೆ ಶ್ರೇಷ್ಠನ್ ಫ್ರೆಂಡಿಗೆ ಫೋನ್ ಮಾಡಿ ಇರ್ತಾಳೆ. ಈ ಕಡೆ ಭಾಗ್ಯನ್ ಮಾತನ್ನ ನಂಬ್ಕೊಂಡು ಆ ಹುಡುಗಿ ತುಂಬಾ ಖುಷಿಯಿಂದ, ವಾವ್, ಕೊನೆಗೂ ಮಾಡ್ಲಿಂಗ್ ಮಾಡ್ಬೇಕು ಅನ್ನೋ ಆಸೆ ಈಡೇರಿಸ್ಬಿಟ್ಯಾ ದೇವ್ರೇ, ಈ ಪ್ರಾಜೆಕ್ಟ್ ಏನಾದ್ರೂ ನನಗೆ ಸಿಕ್ಬಿಟ್ರೆ ಒಂದಾದ್ಮೇಲೆ ಒಂದ್ ಪ್ರಾಜೆಕ್ಟು ಸಿಗ್ತಾನೆ ಹೋಗುತ್ತೆ. ಅದು ಅಲ್ಲದೆ ದೊಡ್ಡ ಆ್ಯಡ್ ಬೇರೆ ಅಂತಿದ್ದಾರೆ. ಈ ದೊಡ್ಡ ಆ್ಯಡ್ ಅಲ್ಲಿ ನಾನೇ ಏನಾದ್ರೂ ಫೈನಲ್ ಆಗ್ಬಿಟ್ರೆ ವಾವ್, ನನ್ ಲಕ್ಕು ಕುದುರಿಸಿದಾಗೇನೆ ಅಂತ ಶ್ರೇಷ್ಠನ್ ಫ್ರೆಂಡು ತುಂಬಾ ಖುಷಿ ಪಡ್ತಿದ್ರೆ, ಇನ್ನೊಂದ್ ಕಡೆ ಬಾ ಬಾ ನಿನಗಿದೆ, ಏನಾದ್ರೂ ನೀನು ಕಿಶನ್ನ ಆ ಹುಡುಗನ ಹೆಸರು ಹಾಳು ಮಾಡ್ಬೇಕು ಅಂತಾನೆ ಬಂದಿರೋದಾದ್ರೆ ನಿನಗೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಂತ ಭಾಗ್ಯ ಒಬ್ಳೆ ಮಾತಾಡ್ಕೊಂತಿರೋದನ್ನ ಕುಸುಮ ದೂರದಲ್ಲಿ ನೋಡ್ಕೊಂಡು, ಇವಳ್ಯಾಕೆ ಒಬ್ಳೆ ಮಾತಾಡ್ಕೊಂತಿದ್ದಾಳಲ್ಲ, ಏನಾಯ್ತು ಅಂತ ಭಾಗ್ಯ ಭಾಗ್ಯ ಅಂತ ಭಾಗ್ಯನ ಹತ್ರಕ್ಕೆ ಬರ್ತಾಳೆ ಕುಸುಮ. ಭಾಗ್ಯ ಅಂತ ಕೂಗ್ತಿರೋದು ನೋಡ್ಕೊಂಡು, ಯಾಕತ್ತೆ ಏನಾಯ್ತು, ಏನಾದ್ರೂ ಬೇಕಿತ್ತಾ, ಟೀ ಕಾಫಿ ಏನಾದ್ರೂ ಮಾಡ್ಕೊಡ್ಲಾ ಅಂತ ಕೇಳಿದಾಗ, ಅಯ್ಯೋ ಟೀ ಕಾಫಿ ಸೈಡಿಗಿಡು ಭಾಗ್ಯ, ನೀನೇನು ಒಬ್ಳೆ ಮಾತಾಡ್ಕೊಂತಿದ್ಯಲ್ಲ, ಏನಾಯ್ತು, ನಿಮ್ಮಮ್ಮ ಹೇಳಿದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಅಂತ ಹೇಳಿದಾಗ, ನಮ್ಮಮ್ಮ ಹೇಳಿದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ ಅತ್ತೆ, ಆದ್ರೆ ನಾನು ಇವಾಗಷ್ಟೇ ಕಿಶನ್ ಹತ್ರ ಮಾತಾಡ್ದೆ, ಅವನು ಅದೇ ಆ ಹುಡುಗಿ ನಾವು ಬೈಕಲ್ಲಿ ಹೋಗ್ತಿರೋದನ್ನ ನೋಡಿದ್ರಲ್ಲ, ಆ ಹುಡುಗಿ ಕಾಂಟ್ಯಾಕ್ಟ್ ನಂಬರ್ ಇದೆಯಂತೆ ಕಿಶನ್ ಹತ್ರ. ಅದೇ ಅತ್ತೆ ನಾವು ಜಾಕೆಟಲ್ಲಿ ನನ್ನ ನಂಬರ್ ಇದೆ, ಏನಾದರೂ ನಿನ್ನ ಮನ್ಸು ಬದಲಾಯಿಸಿದ್ರೆ ವಾಪಸ್ ನನಗೆ ಕಾಲ್ ಮಾಡು ಅಂತ ನಾವು ಹೇಳಿದ್ ಕೇಳಿಸ್ಕೊಂಡಿದ್ವಲ್ಲ, ಕಿಶನ್ಗೆ ಅದು ಕಾರ್ಡ್ ಸಿಕ್ಕಿದೆಯಂತೆ. ಆ ಹುಡುಗಿಗೆ ಕಾಲ್ ಮಾಡಿದ್ರೆ ಆ ಹುಡುಗಿ ಈ ಕಿಶನ್ ಪರಿಚಯ ಅನ್ನೋ ರೀತಿಯಲ್ಲಿ ಫೋನನ್ನು ಅವಾಯ್ಡ್ ಮಾಡೋಕ್ಕೆ ಶುರು ಮಾಡಿದ್ರಂತೆ. ನಂತರ ಕಿಶನ್ ಹತ್ರ ನಾನು ನಂಬರ್ ಇಸ್ಕೊಂಡು ಆ ಹುಡುಗಿ ಹತ್ರ ಮಾತಾಡಿದೆ ಅಂತ ಭಾಗ್ಯ ಹೇಳಿದಾಗ, ಏನು ನೀನ್ ಮಾತಾಡ್ದ, ಏನಾಯ್ತು ಅಂತ ಕುಸುಮ ಕೇಳಿದಾಗ, ಅತ್ತೆ ಬೇಕು ಅಂತಾನೆ ಕಿಶನ್ನ ಹೆಸರು ಹಾಳು ಮಾಡ್ಬೇಕು ಅಂತಾನೆ ಇದೆಲ್ಲ ಯಾರೋ ಮಾಡ್ಸಿರೋ ತರ ಇದೆ ಅತ್ತೆ. ಕಿಶನ್ಗೂ ಅದೇ ಅನುಮಾನ ಬಂತಂತೆ, ಯಾರು ಬೇಕು ಬೇಕು ಅಂತಾನೆ ಇವ್ರ ಕ್ಯಾರೆಕ್ಟರ್ ಮೇಲೆ ಅನುಮಾನ ಬರ್ಲಿ ಅಂತ ಈ ತರ ಮಾಡಿಸ್ತಿದ್ದಾರೆ ಅಂತ ಹೇಳಿದ್ರು. ಅದೇ ಅತ್ತೆ ನಾನು ಮಾತಾಡ್ದೆ ಅಂತ ಹೇಳಿದ್ರಲ್ಲ, ಆ ಹುಡುಗಿ ನಂಬರ್ ಕೂಡ ಸಿಕ್ತು ನನಗೆ, ಕಿಶನ್ನೇ ಕಳಿಸ್ಕೊಟ್ಟಿದ್ದು. ಅದಕ್ಕೆ ಆ ಹುಡುಗಿಗೆ ನಾನು ಫೋನ್ ಮಾಡಿ ಸುಳ್ಳು ಹೇಳಿ ಮಾಡೆಲಿಂಗು ಹಾಗೆ ಹೀಗೆ ಅಂತ ಹೇಳಿ ಒಂದ್ ಜಾಗದಲ್ಲಿ ಸಿಗಕ್ ಹೇಳಿದಿನತ್ತೆ, ಅಲ್ಲಿಗೆ ಬಂದ್ಮೇಲೆ ಅವಳು ಬಾಯಿ ಬಿಡಿಸಿದ್ರೆ ಎಲ್ಲಾ ಸತ್ಯನೂ ಗೊತ್ತಾಗುತ್ತೆ ಅಂತ ಭಾಗ್ಯ ಹೇಳಿದಾಗ, ವಾವ್ ಭಾಗ್ಯ ಒಳ್ಳೆ ಕೆಲಸ ಮಾಡ್ದೆ, ಅವಳೇನಾದ್ರೂ ಪಾಪ ಆ ಹುಡ್ಗನ್ನ ಹೆಸರು ಹಾಳು ಮಾಡ್ಬೇಕು ಅಂತ ಬೇಕು ಬೇಕು ಅಂತಾನೆ ಏನಾದ್ರೂ ಮಾಡಿದ್ರೆ ಅವಳು ಹಲ್ಲು ಹಲ್ಲು ಉದುರಿಸ್ಬಿಡ್ತೀನಿ ಅವಳದ್ದು. ನಾಳೆ ನೀನ್ ಒಬ್ಳೆ ಹೋಗೋದ್ ಬೇಡ, ನಾನು ಬರ್ತೀನಿ, ಅದ್ ಹೇಗ್ ಅವಳು ನಮ್ ಕೈಯಿಂದ ತಪ್ಪಿಸ್ಕೊಂತಾಳೆ ಅಂತ ನೋಡೇ ಬಿಡೋಣ. ಪಾಪದ ಹುಡುಗರು ಸಿಕ್ಕಿದ್ರೆ ಮುಗಿ ಬೀಳ್ತಾವೆ, ಇಂಥವಿಂದನೇ ಹುಡುಗರು ಎಲ್ಲ ಹುಡುಗರು ಹಾಳಾಗ್ತಿರೋದು. ನಾಳೆ ಅವಳಿಗೆ ಗ್ರಾಚಾರ ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಂತ ಕುಸುಮ ಹೇಳ್ತಿರುವಾಗ, ಅಯ್ಯೋ ಅತ್ತೆ ನೀವು ಬಂದ್ರೆ ನಾವು ಮಾಡೆಲಿಂಗ್ ಅವರು ಅಲ್ಲ ಅಂತ ಅವಳಿಗೆ ಗೊತ್ತಾಗ್ಬಿಡುತ್ತೆ, ಅದಕ್ಕೆ ನಾನು ಫಸ್ಟ್ ಹೋಗಿ ಮಾತಾಡ್ತೀನಿ, ನೀವು ನನ್ನ ಜೊತೆಗೆ ಬಂದ್ರೆ ಪರವಾಗಿಲ್ಲ, ಆದ್ರೆ ನೀವು ಕಾರಲ್ಲೇ ಕೂತ್ಕೊಂಡಿರಿ, ಮೊದ್ಲು ಹೋಗಿ ನಾನು ಅವಳ ಹತ್ರ ಮಾತಾಡ್ತೀನಿ, ಏನಾದ್ರೂ ನನ್ನ ಕೈಲಿ ಆಗಿಲ್ಲ ಅಂದ್ರೆ ಆಮೇಲೆ ನಾನು ನಿಮ್ ಕಡೆ ನೋಡಿ ಸನ್ನೆ ಮಾಡ್ತೀನಿ, ನೀವು ಬರುವಂತೆ. ಹೇಗಾದ್ರೂ ಮಾಡಿ ಅವಳು ಇದನ್ನ ಬೇಕು ಅಂತಾನೆ ಮಾಡಿದ್ರೆ ಅವಳು ಹಿಂದೆ ಯಾರಾದ್ರೂ ಇದ್ದೇ ಇರ್ತಾಳೆ, ಅದ್ ಯಾಕೆ ಮಾಡ್ಸಿದ್ರು ಅಂತ ನಾವು ತಿಳ್ಕೊಂಡ್ರೆ ಅಮ್ಮನ್ನ ಪೂಜನ್ ಮದುವೆ ವಿಷಯದಲ್ಲಿ ಒಪ್ಸಕ್ಕೆ ತುಂಬಾನೇ ಈಸಿ ಆಗುತ್ತೆ. ಕಿಶನ್ ಇದರಲ್ಲಿ ಏನು ತಪ್ಪು ಇಲ್ಲ ಅಂತ ಅಮ್ಮನಿಗೂ ಅರ್ಥ ಆಗುತ್ತೆ. ನಂತರ ಪೂಜಾ ಒಂದು ಒಳ್ಳೆ ಮನೆ ಸೇರ್ತಾಳೆ ಅತ್ತೆ ಅಂತ ಭಾಗ್ಯ ಹೇಳಿದಾಗ, ನೀನ್ ಹೇಳಿ ಸರಿ ಅಮ್ಮ, ಯಾವುದೇ ಕಾರಣಕ್ಕೂ ಆ ಕಿಶನ್ ಮಾತ್ರ ಬಿಡ್ಲೇಬಾರದು. ಅವನಂತ ಒಳ್ಳೆ ಹುಡ್ಗ ಪೂಜಂಗೆ ಹುಡ್ಕಿದ್ರೂ ಸಿಗೋದಿಲ್ಲ. ಪೂಜಂಗೆ ಸರಿಯಾದ ಜೋಡಿ ಅಂದ್ರೆ ಕಿಶನ್ನೇ. ಹೇಗಾದ್ರೂ ಮಾಡಿ ನಾಳೆ ಆ ಹುಡುಗಿ ಬಾಯಲ್ಲಿ ಸತ್ಯನ ಕಕ್ಕಿಸ್ಲೇಬೇಕು ಅಂತ ಕುಸುಮ ಮತ್ತೆ ಭಾಗ್ಯ ರೆಡಿ ಆಗ್ತಾ ಇರ್ತಾರೆ. ಈ ಕಡೆ ಬೆಳಿಗ್ಗೆ ಬೆಳಿಗ್ಗೆನೆ ಭಾಗ್ಯ ಮತ್ತೆ ಆ ಹುಡುಗಿಗೆ ಫೋನ್ ಮಾಡ್ಬಿಟ್ಟು ಒಂದು ಅಡ್ರೆಸ್ ಅನ್ನ ಕಳಿಸಿರ್ತಾಳೆ. ಈ ಕಡೆ ಅಡ್ರೆಸ್ಸಿಗೆ ತುಂಬಾ ಬೇಗನೆ ಬಂದು ಆ ಹುಡುಗಿ ಕಾಯ್ತಾ ಇರ್ತಾಳೆ. ತುಂಬಾ ಖುಷಿಯಿಂದ ಆ ಕಡೆ ಈ ಕಡೆ ಓಡಾಡ್ಕೊಂಡು, ಇಷ್ಟೊತ್ತಾದ್ರೂ ಯಾಕೆ ಬರ್ಲಿಲ್ಲ ಅವರು, ಅವ್ರನ್ನ ಹೇಗಾದ್ರೂ ನನ್ನನ್ನೇ ಫೈನಲಿ ಮಾಡಿ ಅಂತ ಒಪ್ಪಿಸ್ಬೇಕು, ಸ್ವಲ್ಪ ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಒಂದು ಸರಿ ಒಂದ್ ಆ್ಯಡ್ ಅಲ್ಲಿ ನಾನು ಆಕ್ಟ್ ಮಾಡಿದ್ರೆ ಸಾಕು, ನನ್ನ ಆಕ್ಟಿಂಗ್ ನೋಡ್ಬಿಟ್ಟು ಮಿಕ್ಕವ್ರೆಲ್ರೂ ನಾನೇ ಬೇಕು ಅಂತ ಕಾಯ್ಬೇಕು, ಒಂದ್ ಕಾಲ್ ಶೀಟ್ ಕೊಡಿ, ಒಂದ್ ಕಾಲ್ ಶೀಟ್ ಕೊಡಿ ಅಂತ ನನ್ ಮುಂದೆ ಕಾಯ್ಬೇಕು, ಅಷ್ಟು ದೊಡ್ಡ ಹೀರೋಯಿನಿ ಆಗ್ತೀನಿ ನಾನು ಆಮೇಲೆ ಅಂತ ಆ ಹುಡುಗಿ ಫುಲ್ಲು ಕನ್ಸ್ ಕಾಣಕ್ಕೆ ಶುರು ಮಾಡಿದ್ರೆ ಈ ಕಡೆ ಭಾಗ್ಯ ಕಾರಲ್ಲಿ ಬಂದು ಸ್ವಲ್ಪ ದೂರದಲ್ಲಿ ಕಾರ್ ನಿಲ್ಸಿ, ಅತ್ತೆ ನೋಡಿ ಆಲ್ರೆಡಿ ಆ ಹುಡುಗಿ ಬಂದು ಕಾಯ್ತಾ ಇದ್ದಾಳೆ, ನಾನ್ ಹೋಗಿ ಫಸ್ಟ್ ಮಾತಾಡ್ತೀನತ್ತೆ ಅಂತ ಭಾಗ್ಯ ಹೇಳಿದಾಗ, ಸರಿ ಭಾಗ್ಯ ಹೋಗಿ ನಾಲ್ಕು ಮಾತನ್ನ ದಬಾಯಿಸ್ಬಿಟ್ ಕೇಳು, ನೋಡು ನೀನು ನನ್ ಸೊಸೆ, ಯಾವ್ದಕ್ಕೂ ಹೆದರ್ಕೋಬೇಡ, ನಿನ್ ಕೈಲಿ ಆಗಿಲ್ಲ ಅಂದ್ರೆ ಒಂದೇ ಒಂದ್ಸರಿ ನನ್ ಕಡೆ ಸಿಗ್ನಲ್ ಕೊಡು, ಅವಳು ಜುಟ್ಟು ಹಿಡ್ಕೊಂಡು ಎಲ್ಲ ಸತ್ಯನು ಅವಳ ಬಾಯಿಂದಾನೆ ಹೊರಗೆ ಕಕ್ಕಿಸ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಕುಸುಮ ಹೇಳಿದಾಗ, ಸರಿ ಆಯ್ತು ಅತ್ತೆ ಅಂತ ಭಾಗ್ಯ ಕಾರಿಂದ ಇಳಿದ್ಬಿಟ್ಟು ಹಲೋ ಮೇಡಮ್ ಅಂತ ಆ ಹುಡುಗಿ ಮುಂದೆ ಬರ್ತಾಳೆ. ಈ ಕಡೆ ಅದು ನೀವ ಫೋನ್ ಮಾಡಿದ್ದು ಅಂತ ಭಾಗ್ಯನ ಮೇಲಿಂದ ಕೆಳಗ್ ತನಕ ನೋಡ್ಬಿಟ್ಟು ಆ ಹುಡುಗಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಯಾಕೆ ಮೇಡಮ್? ಓ ನಾನು ಸಾರಿಯಲ್ಲಿ ಬಂದಿದ್ದೀನಿ, ಅದು ಸಿಂಪಲ್ ಆಗಿ ಬಂದಿದ್ದೀನಿ ಅಂತನಾ? ಅದು ನಾನು ಹೇಳಿದ್ನಲ್ಲ ಮೇಡಮ್, ನಾನೊಂದು ಏಜೆನ್ಸಿ ಮಾತ್ರನೇ, ನಾನೇನ್ ನಿಮ್ ತರ ಮಾಡೆಲಿಂಗ್ ಅಲ್ಲಿ ಇಲ್ಲ, ಕೆಲ್ಸಕ್ಕೋಸ್ಕರ ಈ ತರ ಮಾಡ್ತಾ ಇದ್ದೀನಿ ಅಷ್ಟೇನೆ. ನಿಮ್ ಪ್ರೊಫೈಲ್ನೆಲ್ಲ ನೋಡಿದೀನಿ, ನನ್ಗೆ ತುಂಬಾ ಇಷ್ಟ ಆಗಿದೆ. ಅದು ಮೇಡಮ್ ನೀವೇನಾದ್ರೂ ಆಕ್ಟಿಂಗ್ ಮುಂಚೆ ಮಾಡಿದೀರಾ ಹೇಗೆ ಅಂತ ಭಾಗ್ಯ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು, ಆಕ್ಟಿಂಗಾ? ಇಲ್ಲ ಮೇಡಮ್, ಅದು ರೀಲ್ಸ್ ಎಲ್ಲ ಮಾಡ್ತೀನಿ ಅಷ್ಟೇ, ಬಟ್ ಆಕ್ಟಿಂಗ್ ಎಲ್ಲ ಮಾಡಿಲ್ಲ ಅಂತ ಹೇಳಿದಾಗ, ಹೌದಾ, ಅಂದ್ರೆ ನಿಮ್ಗೆ ಆಕ್ಟಿಂಗ್ ಜ್ಞಾನನೇ ಇಲ್ವಾ? ನಿಜ ಹೇಳಿ ಮೇಡಮ್, ನಿಮ್ಮನ್ನ ನೋಡಿದ್ರೆ ಒಳ್ಳೆ ಆಕ್ಟಿಂಗ್ ಮಾಡೋರ್ ತರ ಇದೀರಾ, ನೀವು ಲೈಫಲ್ಲಿ ಆಕ್ಟಿಂಗ್ ಮಾಡೇ ಇಲ್ವಾ ಹಾಗಾದ್ರೆ ಅಂತ ಮತ್ತೆ ಭಾಗ್ಯ ಒತ್ತಿ ಒತ್ತಿ ಕೇಳ್ತಾಳೆ. ಇನ್ನೊಂದ್ಸರಿ ನೆನ್ಪು ಮಾಡ್ಕೊಳ್ಳಿ ಮೇಡಮ್, ನೀವೇನಾದ್ರೂ ಯಾರಿಗಾದ್ರೂ ಸಹಾಯ ಮಾಡ್ಬೇಕು ಅಂತ ಯಾವ್ದಾದ್ರು ಆಕ್ಟಿಂಗ್ ಮಾಡಿದ್ರೆ ನೆನೆಸ್ಕೊಳ್ಳಿ, ಯಾಕಂದ್ರೆ ಈ ಫೀಲ್ಡ್ ಅಲ್ಲಿ ಆಕ್ಟಿಂಗ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್, ನಿಮ್ಗೆ ಗೊತ್ತಲ್ವಾ? ನೀವು ನನ್ನ ಹತ್ರ ಆಕ್ಟಿಂಗ್ ಬಗ್ಗೆ ಸ್ವಲ್ಪ ಎಲ್ಲಾನು ಡೀಟೇಲ್ಸ್ ಆಗಿ ಹೇಳಿದ್ರೆ ನಾನು ನಮ್ಮ ಮ್ಯಾನೇಜರ್ ಹತ್ರ ಹೇಳಿ ಒಪ್ಸಕ್ ಸಾಧ್ಯ ಅಂತ ಭಾಗ್ಯ ಹೇಳಿದಾಗ ಆ ಹುಡುಗಿ ನೆನೆಸ್ಕೊಳ್ಳೋಕೆ ಶುರು ಮಾಡ್ತಾಳೆ. ಆಗ ತಟ್ಟಂತ ಕಿಶನನ್ನ ಯಾಮಾರ್ಸಿದ್ದು ನೆನಪಾಗತ್ತೆ. ಹಾ ಹೌದೌದು, ನಿನ್ನೆ ಅಷ್ಟೇನೆ ನನ್ನ ಫ್ರೆಂಡಿಗೆ ನಾನು ಸಹಾಯ ಮಾಡಿದ್ದೆ, ಅವಳು ಯಾವ್ದೋ ಹುಡುಗನ್ನ ಬೈಕ್ ಏರಿ ಅವನ್ನ ಸ್ವಲ್ಪ ಹೊತ್ತು ತನಕ ಯಾಮಾರಿಸ್ಬೇಕು, ಅವನ್ ಬೈಕಲ್ಲಿ ಸುತ್ತಾಡಿಸ್ಬೇಕು ಅಂತ ನನ್ನ ಫ್ರೆಂಡ್ ಹೇಳಿದ್ಲು, ಹಾಗೆ ನಾನು ಆಕ್ಟಿಂಗ್ ಮಾಡ್ಬಿಟ್ಟು 100% ಕೂಡ ಸಕ್ಸಸ್ ಆಗಿದ್ದೀನಿ ಅಂತ ಆ ಹುಡುಗಿ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಇವಳು 100% ಆಗಿ ಕಿಶನ್ ಬಗ್ಗೆನೇ ಹೇಳ್ತಿದ್ದಾಳೆ ಅಂತ ಭಾಗ್ಯಂಗೆ ಕನ್ಫರ್ಮ್ ಆಗತ್ತೆ ಅದು ಅಂತ ಹೇಳ್ಬಿಟ್ಟು ನಂತರ ಭಾಗ್ಯ, ಹೌದಾ, ಯಾವ ಫ್ರೆಂಡು? ಓ ನೀವು ಫ್ರೆಂಡಿಗೆಲ್ಲ ಸಹಾಯ ಮಾಡ್ತೀರಾ ಹಾಗಾದ್ರೆ ಅಂತ ಭಾಗ್ಯ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು, ಹೌದು ಅದು ನನ್ನ ಫ್ರೆಂಡ್ ತುಂಬಾನೇ ರಿಕ್ವೆಸ್ಟ್ ಮಾಡ್ಕೊಂಡ್ಲು ಅಂತ ನಾನು ಅವಳಿಗೆ ಸಹಾಯ ಮಾಡಿದೆ ಅಂತ ಆ ಹುಡುಗಿ ಹೇಳಿದಾಗ, ಅವ್ರು ಎಷ್ಟು ದುಡ್ಡು ಕೊಟ್ಟಿದ್ರು ನಿಮ್ಗೆ, ನೀವು ಈ ತರ ಹೊರಗಡೆ ಎಲ್ಲ ಆಕ್ಟಿಂಗ್ ಮಾಡ್ತೀರಾ ಅಂತ ಭಾಗ್ಯ ಕೇಳಿದಾಗ, ಚೇಚೆ ನಾನು ದುಡ್ಡಿಗೋಸ್ಕರ ಮಾಡಿಲ್ಲ, ಅವಳು ನನ್ನ ಬೆಸ್ಟ್ ಫ್ರೆಂಡು ಶ್ರೇಷ್ಠ ಅಂತ, ಅವಳಿಗೋಸ್ಕರ ನಾನು ಫ್ರೀಯಾಗಿ ಆಕ್ಟಿಂಗ್ ಮಾಡ್ಕೊಟ್ಟೆ ಅಷ್ಟೇ ಅಂತ ಆ ಹುಡುಗಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಒಂದ್ ಹೆಜ್ಜೆ ಹಿಂದೆ ಹೋಗ್ತಾಳೆ. ಭಾಗ್ಯಂಗೆ ತುಂಬಾನೇ ಕೋಪ ಬರುತ್ತೆ. ಅಂದ್ರೆ ಇದೆಲ್ಲ ಶ್ರೇಷ್ಠ ಮಾಡಿರೋದ ಅಂತ ತುಂಬಾ ಕೋಪದಿಂದ ಕುಸುಮ ಕಡೆ ನೋಡಿದಾಗ ಕುಸುಮಂಗೆ ಭಾಗ್ಯ ಏನು ಸಿಗ್ನಲ್ ಕೊಡ್ತಿದ್ದಾಳೆ ಅಂತ ಗೊತ್ತಾಗುತ್ತೆ. ಹಾಗೆ ಅವಳು ಕಾರ್ ಹಿಡಿದು ಆ ಹುಡುಗಿ ಹತ್ರ ಬರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.